ನಮಸ್ಕಾರ ರೀಪ ಎಲ್ಲರಿಗೂ. ಅಶೋಕ್ ಪೂಜಾರಿ ಅವರು ಇಪ್ಪತ್ತ್ಮೂರು ಕಾಂಗ್ರೆಸ್ ಸೇರೋರು ಇದ್ರಿ, ಆದ್ರೆ ಇಪ್ಪತ್ತೊಂದಕ್ಕೆ ಸೇರಾಕತ್ತಾರ ನಾಳೆ. ಸಿದ್ದರಾಮಯ್ಯ ಮತ್ತು doctor D K Shivakumar Satish Jarkiholi ನೇತೃತ್ವದಾಗ ನಾಳೆನ ತನ್ನ ಅಪಾರವಾದ ಸಾವಿರಾರು ಬೆಂಬಲಿಗರೊಂದಿಗೆ ನಾಳೆ ಕರೆಕ್ಟ್ ನಾಲ್ಕು ಗಂಟೆ ಕಾಂಗ್ರೆಸ್ ಭವನ ಬೆಳಗಾವದಾಗ ಅವರ ಸಮ್ಮುಖದಾಗ ಕಾಂಗ್ರೆಸ್ ಬಾವುಟ ಹಿಡಿಯವ್ರದಾರ್ರಿ. ಅಂದ್ರೆ ಇನ್ನು ಏನು ಮಾಡವ್ರ ಅಶೋಕ್ ಪೂಜಾರಿ ಅವ್ರ ಮುಂದೆ? ಅಶೋಕ್ ಪೂಜಾರಿ ಅವ್ರಿನ್ನ ಭವಿಷ್ಯ ನಿರ್ಣಯ ಆಗ್ಬೇಕಿರಲ್ಲ. ಅಶೋಕ್ ಪೂಜಾರಿ ಅವರು ಕಾಂಗ್ರೆಸ್ ಸೇರ್ಯಾರ ಅಂದ್ಮೇಲೆ ಇನ್ನು ಮುಂದೆ ಏನು Gokak ಕ್ಷೇತ್ರದಾಗ ಕಾಂಗ್ರೆಸ್ ಟಿಕೆಟ್ ಕೊಡ್ಬೇಕೇನ್ರಿ? ಅವ್ರ ಅಭಿಮಾನಿಗಳು ಎಲ್ಲರೂ ಏನು ಹೇಳಾಕತ್ತಿರ್ಬೇಕಿರಲ್ಲ, ಕಾಂಗ್ರೆಸ್ ಟಿಕೆಟ್ ಸಿಕ್ರಣ ಅಶೋಕ್ ಪೂಜಾರಿ ಹೋಗ್ಬೇಕು, ನೀವು ಎಲ್ಲಿಗೆ ಹೋಗ್ಬೇಡ ಅಂತೇಳಿ. ಅವು ಏನು ಒಳ ಒಪ್ಪಂದ ಆಗ್ಯಾವ್ರಿ, ಗುಸು ಗುಸು ಮಾತುಗಳು, ಗುಪ್ತ ಗುಪ್ತ. ಯಾಕಂದ್ರೆ ಯಾವುದೇ ಪರಿಸ್ಥಿತಿಯಾಗ ಈ ರಾಜಕಾರಣದಾಗ ಆಶ್ವಾಸನೆ ಸಿಗ್ತಾವ, ಇದೇನು ಅಗ್ರಿಮೆಂಟ್ ಮತ್ತು ಡೀಡ್ ಇರಂಗಿಲ್ರಿ. ಕೊನೆ ಟೈಮ್ದಾಗ ಮತ್ತೆ ಏನು ಹೇರಾಪೇರಿ ಆಕೈತಿ ಗೊತ್ತಿಲ್ಲ. ಆದರೂ ಅಶೋಕ್ ಪೂಜಾರಿ ಕಾಂಗ್ರೆಸ್ ಸೇರಾತಾರ ಅಂದಮೇಲೆ ಅವ್ರ ಸಾವಿರಾರು ಅಭಿಮಾನಿಗಳು ಭಾಳ ಖುಷಿಯಾಗ್ಯಾರ ಕಾಯ್ತಿ. ಅದ್ರ ಸಲುವಾಗಿ ಇಪ್ಪತ್ತ್ಮೂರು ತಾರೀಕು ಇದ್ದಿದ್ದ ನಾಳೆ ನಾಳೆ ಗಡಿಬಿಡಿದಾಗ ಸೇರಾಕತ್ತಾರು. ಅದನ್ನು ಅದ್ ಸಲುವಾಗಿ ಅಶೋಕ್ ಪೂಜಾರಿ ಏನು ಮಾತಾಡ್ಯಾರ, ಅವ್ರನ್ನ ವಿಡಿಯೋ ಹಾಕ್ಯಾರ ನೋಡ್ತಾರೇನು, ಅದನ್ನು ತೋರಿಸ ನೋಡ್ರಿ. ಇನ್ನು ಅಶೋಕ್ ಪೂಜಾರಿ ಅಭಿಮಾನಿಗಳ ಕಾಂಗ್ರೆಸ್ದಾಗ ಅಶೋಕ್ ಪೂಜಾರಿಗೆ ಒಳ್ಳೆಯ ಭದ್ರತೆ ಭವಿಷ್ಯ ಐತೋ ಇಲ್ಲೋ ಅನ್ನೋದ ನಮ್ಮ ಕಮೆಂಟ್ ಬಾಕ್ಸ್ನಾಗ ನಿಮ್ಮ ಅನಿಸಿಕೆ ತಿಳಿಸ್ರಿ. ಅದನ್ನು ನಾ ಬಿತ್ತರಿಸ್ತಾನೆ. ಆಮೇಲೆ ರಾಜಕೀಯ ಭವಿಷ್ಯ ಅಶೋಕ್ ಪೂಜಾರಿದ ನಿರ್ಣಯ ಆಕೈತ್ರಿ. ಹಂಗಾರೆ ಅದು ಹೇಳ್ತೀರಿ, ಬರಿತೀರಿ, ಲೈಕ್ ಮಾಡ್ತೀರಿ, ಶೇರ್ ಮಾಡ್ತೀರಿ, ನಂಬರ್ ಒನ್ ಎಲ್ಲರಿಗೂ ಗೊತ್ತಾಗುವಂಗೆ ತೋರಿಸ್ರಿ. ನಮಸ್ಕಾರ ರೀಪ.
ಆತ್ಮೀಯ ಬಂಧುಗಳಲ್ಲಿ ಸವಿನಯ ಪ್ರಾರ್ಥನೆ. ಮಾನ್ಯರೇ, ನಾನು ಮುಂಜಾನೆಯ ಪತ್ರಿಕಾಗೋಷ್ಠಿಯಲ್ಲಿ ಅಧಿಕೃತವಾಗಿ ಕಾಂಗ್ರೆಸ್ ಪಕ್ಷವನ್ನು ಗುರುವಾರ ದಿನಾಂಕ ಇಪ್ಪತ್ತ್ಮೂರರಂದು ಮಾಡ್ತೀನಿ, ಸೇರ್ಪಡೆ ಆಗ್ತೀನಿ ಅನ್ನುವಂಥ ಮಾತನ್ನು ಹೇಳಿದ್ದೆ. ಆದರೆ ಪಕ್ಷದ ಹಿರಿಯ ಮುಖಂಡರು, ಕೆ ಪಿ ಸಿ ಸಿ ಅಧ್ಯಕ್ಷರಾಗಿರುವಂಥ ಸನ್ಮಾನ್ಯ ಡಿ ಕೆ ಶಿವಕುಮಾರ್ ಅವರು ಮೇಕೆದಾಟು ಯೋಜನೆಯ ಹೋರಾಟದ ಕುರಿತು ಅನಿವಾರ್ಯವಾಗಿ ಬೆಂಗಳೂರಿಗೆ ಹೋಗಿ ಹೋಗುವಂಥ ಸಂದರ್ಭ ಬಂದದ್ರಿಂದ ಗುರುವಾರದ ಬದಲಾಗಿ ನಾಳೆಯೇ, ಅಂದರೆ ಮಂಗಳವಾರ ದಿನಾಂಕ ಇಪ್ಪತ್ತೊಂದು ಹನ್ನೆರಡು ಎರಡು ಸಾವಿರದ ಇಪ್ಪತ್ತೊಂದರಂದು ಸಾಯಂಕಾಲ ನಾಲ್ಕು ಗಂಟೆಗೆ ಬೆಳಗಾವಿಯ ಕಾಂಗ್ರೆಸ್ ಭವನದಲ್ಲಿ ಅಧಿಕೃತವಾಗಿ ಕಾಂಗ್ರೆಸ್ ಪಕ್ಷವನ್ನು ಸೇರ್ಪಡೆ ಆಗ್ತಾ ಇದ್ದೇನೆ. ಈ ಸಂದರ್ಭದಲ್ಲಿ ಕೆ ಪಿ ಸಿ ಸಿ ಅಧ್ಯಕ್ಷರಾದ ಸನ್ಮಾನ್ಯ ಶ್ರೀ ಡಿ ಕೆ ಶಿವಕುಮಾರ್ ಅವರು, ಮಾಜಿ ಮುಖ್ಯಮಂತ್ರಿಗಳು, ವಿರೋಧಿ ಪಕ್ಷದ ನಾಯಕರಾದ ಶ್ರೀ ಎಸ್ ಸಿದ್ದರಾಮಯ್ಯನವರು, ಕೆ ಪಿ ಸಿ ಸಿ ಕಾರ್ಯಾಧ್ಯಕ್ಷರಾದ ಸನ್ಮಾನ್ಯ ಶ್ರೀ ಸತೀಶ್ ಜಾರಕಿಹೊಳಿ ಅವರು, ಅದರ ಜೊತೆಗೇ ರಾಜ್ಯದ ಮತ್ತು ಜಿಲ್ಲೆಯ ಬಹುತೇಕ ಎಲ್ಲ ಹಿರಿಯ ಮುಖಂಡರು ಈ ಒಂದು ಸೇರ್ಪಡೆ ಸಮಾರಂಭದಲ್ಲಿ ಪಾಲ್ಗೊಳ್ಳಲಿದ್ದಾರೆ. ಕಾರಣ, ದಿಢೀರ್ ಆಗಿ ಬದ ಸಮಯ ಮತ್ತು ದಿನಾಂಕ ಬದಲಿ ಆದದ್ದರಿಂದ ನಾನು ನನ್ನೆಲ್ಲ ಅಭಿಮಾನಿ ಕಾರ್ಯಕರ್ತರು, ಮುಖಂಡರು, ಬಂಧುಗಳು, ಹಿತೈಷಿಗಳಲ್ಲಿ ಕ್ಷಮೆ ಕೋರ್ತೀನಿ. ಅದರ ಜೊತೆಗೆ ಮಾಧ್ಯಮದ ಸನ್ಮಿತ್ರರಲ್ಲಿಯೂ ಸಹಿತ ಕ್ಷಮೆ ಕೋರ್ತೀನಿ. ಆದರೆ ದಯವಿಟ್ಟು ನಾಳೆ ಮಂಗಳವಾರ ದಿನಾಂಕ ಇಪ್ಪತ್ತೊಂದು ಹನ್ನೆರಡು ಎರಡು ಸಾವಿರದ ಇಪ್ಪತ್ತೊಂದರಂದು ನಡೆಯಲಿರುವಂಥ ಸೇರ್ಪಡೆಯ ಸಮಾರಂಭಕ್ಕೆ ತಾವೆಲ್ಲರೂ ಸಹಿತ ಆಗಮಿಸಬೇಕು, ಸಹಕಾರ ನೀಡಬೇಕಂತೇಳಿ ಮತ್ತೊಮ್ಮೆ ಕೈ ಮುಗಿದು ತಮ್ಮಲ್ಲಿ ಕೇಳ್ಕೊತಾ ಇದ್ದೀನಿ.